ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಬೇಗನೆ ಬರಲಿಕ್ಕಿರುವ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಹೇಗಿದ್ದೀರಾ? ದೇವರ ಕೃಪೆಯಿಂದ ನೀವೆಲ್ಲ ಕ್ಷೇಮವಾಗಿದ್ದೀರೆಂಬುದಾಗಿ ನಾನು ನಂಬುತ್ತಾ ಇದ್ದೇನೆ. ಈ ದಿನ ಕೂಡ ದೇವರ ವಾಕ್ಯವನ್ನು ಧ್ಯಾನಿಸೋಣ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು. ಅದಕ್ಕೆ ಆಧಾರವಾಗಿ ಮತ್ತಾಯನ ಬರೆದ ಸುವಾರ್ತೆ ಏಳನೇ ಅಧ್ಯಾಯ ಏಳನೆಯ ವಚನ, ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು, ಹುಡುಕಿರಿ ನಿಮಗೆ ಸಿಕ್ಕುವುದು, ತಟ್ಟಿರಿ ನಿಮಗೆ ತೆರೆಯುವುದು. ಈಗ ಓದಿಕೊಂಡ ವಾಕ್ಯ ಭಾಗದಲ್ಲಿ ದೇವರು ಹೇಳುತ್ತಿದ್ದಾರೆ, ಬೇಡಿಕೊಳ್ಳಬೇಕಂತೆ, ದೇವರನ್ನ ಹುಡುಕಬೇಕಂತೆ, ದೇವರನ್ನ ತಟ್ಟಬೇಕಂತೆ. ಯೋಹಾನ್ ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಹದಿನಾಲ್ಕನೇ ವಚನದಲ್ಲಿ ನೋಡ್ತೇವೆ, ನೀವು ನನ್ನ ಹೆಸರಿನಲ್ಲಿ ಏನಾದರೂ ಬೇಡಿಕೊಂಡ್ರೆ ಅದನ್ನು ನೆರವೇರಿಸುವೆನು. ನೋಡ್ರಿ, ದೇವರು ಎಷ್ಟು ಪ್ರೀತಿಯಿಂದ ಈ ಅದ್ಭುತ ವಾಗ್ದಾನವನ್ನು ನಮಗೆ ಹೇಳುತ್ತಿದ್ದಾರೆ. ನಾವೇನು ಮಾಡಬೇಕಂದ್ರೆ ಕೇಳಬೇಕಂತೆ. ನೀವು ಯಾವುದನ್ನು ಕೇಳಿದರೂ ಸಹ ನನ್ನ ಹೆಸರಿನ ನಿಮಿತ್ತವಾಗಿ ಅದನ್ನು ಮಾಡ್ತೀನಿ ಎಂಬುದಾಗಿ ದೇವರು ಹೇಳುತ್ತಾ ಇದ್ದಾರೆ. ದೇವರು ನಮ್ಮನ್ನು ನೋಡಿ ಹೇಳುತ್ತಾ ಇದ್ದಾರೆ, ಮಗನೇ ಮಗಳೇ, ನನ್ನ ಹೆಸರಿನಲ್ಲಿ ನೀನು ಏನಾದರೂ ಬೇಡಿಕೊಂಡ್ರೆ ಅದನ್ನು ನಾನು ನೆರವೇರಿಸುವೆನು. ಕಾರಣವೇನೆಂದರೆ ನಾವು ದೇವರ ಮಕ್ಕಳಾಗಿದ್ದೇವೆ, ಮಕ್ಕಳ ಬಾಧ್ಯತೆ ನಮಗಿದೆ. ಆದುದರಿಂದ ನಾವು ಪರಮ ತಂದೆಯಾದಂಥ ದೇವರ ಬಳಿ ಬೇಡಿಕೊಳ್ಳಬೇಕು. ನಾವು ಬೇಡಿಕೊಳ್ಳುವಾಗ ನಮಗೆ ದೊರೆಯುವಂಥದ್ದಾಗಿದೆ. ನಮ್ಮ ಅವಶ್ಯಕತೆಗಳನ್ನು, ಅಗತ್ಯತೆಗಳನ್ನು ಸ್ಪಷ್ಟವಾಗಿ ದೇವರ ಬಳಿ ನಂಬಿಕೆಯಿಂದ ಬೇಡಿಕೊಂಡ್ರೆ ದೇವರು ಎಲ್ಲವನ್ನ ಒದಗಿಸುತ್ತಾರೆ. ನೋಡ್ರಿ, ಅನೇಕರು ದೇವರ ಬಳಿ ಕೇಳುವುದಿಲ್ಲ. ಅನೇಕರು ಪ್ರಾರ್ಥನೆ ಕೂಟಗಳಿಗೆ ಬರ್ತಾರೆ, ಚರ್ಚ್ಗಳಿಗೆ ಬರ್ತಾರೆ, ಉಪವಾಸ ಪ್ರಾರ್ಥನೆಗೆ ಬರ್ತಾರೆ, ಬಂದು ಕೂತ್ಕೊಂಡು ಹಾಗೆ ಹೋಗ್ಬಿಡ್ತಾರೆ. ಆದರೆ ದೇವರು ಬಯಸುವುದೇನೆಂದರೆ ನಾವು ಪ್ರೇಯರ್ ಮಾಡಬೇಕು. ಇನ್ನು ಕೆಲವರು ಕೇವಲ ಪ್ರಾರ್ಥನೆ ಮಾಡಿಸ್ಕೊಂಡು ಹೋಗ್ಬಿಡ್ತಾರೆ. ಪ್ರಾರ್ಥನೆ ಮಾಡಿಸಿಕೊಂಡು ಹೋಗುವವರು ನಾವು ಆಗಿರಬಾರ್ದು, ಸ್ವತಃ ನಾವೇ ಪ್ರಾರ್ಥನೆ ಮಾಡುವವರಾಗಿರಬೇಕು. ನೋಡ್ರಿ, ಕೆಲವರು ಬಂದು ಕೂತ್ಕೊಂಡು ಕೊನೆಯದಾಗಿ ಆಮೇನ್ ಅಂತ ಹೇಳಿ ಮಾತ್ರ ಹೋಗ್ತಾರೆ. ದೇವರಾಗ ನಮಗೆ ಬಿಡುಗಡೆ ಕೊಡೋದಿಲ್ಲರಿ. ನಾವೇನು ಮಾಡಬೇಕು? ನಮ್ಮ ಜೀವಿತದಲ್ಲಿ ಇರುವ ಅಗತ್ಯತೆಗಳು, ಸಮಸ್ಯೆಗಳು, ರೋಗಗಳು ಏನೇ ಆಗಲಿ ನಾವು ಹೇಳಿಕೊಂಡರೆ ಮಾತ್ರ ದೇವರು ಓ ಸ್ತೋತ್ರ ಬಿಡುಗಡೆ ಕೊಡ್ತಾರೆ. ಸುಮ್ಮನೆ ಗುನುಗುಟ್ಟುತ್ತಾನೆ, ಅಯ್ಯೋ ದೇವರು ನನಗೆ ಅದು ಮಾಡಿಲ್ಲ ಪಾಸ್ಟರ್, ಇದು ಮಾಡಿಲ್ಲ ಪಾಸ್ಟರ್ ಅಂತ ನಾವು ಪ್ರಾರ್ಥನೆ ಮಾಡಿಕೊಳ್ಳದೆ ಅದನ್ನೆಲ್ಲ ಹೇಳಿದ್ರೆ ದೇವರು ಕೊಡೋದಿಲ್ಲರಿ. ಅದಕ್ಕೆ ಯಾಕೋಬನ ಪತ್ರಿಕೆಯಲ್ಲಿ ನೋಡ್ತೇವೆ, ನೀವು ಬೇಡಿಕೊಳ್ಳದ ಕಾರಣ ನಿಮಗೆ ದೊರೆಯಲಿಲ್ಲ ಎಂಬುದಾಗಿ ನೋಡ್ತೇವೆ. ಹಾಗಾದರೆ ನಮ್ಮ ಜೀವಿತದಲ್ಲಿ ಅದ್ಭುತ ನಡೀಬೇಕಾ, ಬಿಡುಗಡೆ ಉಂಟಾಗಬೇಕಾ, ಒಂದು ಹೊಸ ಕೆಲಸ ಬೇಕಾ, ಒಂದು ಹೊಸ ಡೋರನ್ನು ದೇವರು ಓಪನ್ ಮಾಡಬೇಕಾ, ಸ್ತೋತ್ರ, ನಿಮ್ಮ ಮಕ್ಕಳು ಚೆನ್ನಾಗಿ ಬೆಳೀಬೇಕಾ, ಚ ನಿಮ್ಮ ಮಕ್ಕಳು ಚೆನ್ನಾಗಿ ದೇವರ ಕೃಪೆಯಲ್ಲಿ ಇರಬೇಕಾ, ಏನು ಮಾಡಬೇಕ್ರೆ? ನಾವು ದೈವ ಸಮ್ಮುಖದಲ್ಲಿ ಬೇಡಬೇಕು. ಒಂದು ಚಿಕ್ಕ ಉದಾಹರಣೆಯನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಒಂದು ಸಾರಿ ಅಬ್ರಾಮ್ ಲಿಂಕನ್ ಅಮೇರಿಕದ ಪ್ರಸಿದ್ಧ ಅಧ್ಯಕ್ಷರಾಗಿದ್ದರು. ಒಂದು ಸಾರಿ ಒಂದು ಅಜ್ಜಿಯವರು ಅವರನ್ನ ನೋಡಲಿಕ್ಕೆ ಬಂದರು. ಬಂದಾಗ ಅಬ್ರಾಮ್ ಲಿಂಕನ್ ಅವರಿಗೆ ಅವರಿಗೆ ಇಷ್ಟವಾದಂಥ ತಿಂಡಿಗಳನ್ನು ತುಂಬ ತಂದು ಅಬ್ರಾಮ್ ಲಿಂಕನ್ ಅವರಿಗೆ ಕೊಟ್ಟು ಹೇಳಿದ್ರು, ಮಗ, ಇದು ನಾನು ನಿನ್ನ ಪ್ರೀತಿಯಿಂದ ನಿನಗೋಸ್ಕರ ಮಾಡಿದ್ದು, ಇದೆಲ್ಲ ತೆಗೆದುಕೋ ಮಗ ಎಂಬುದಾಗಿ ಅವರಿಗೆ ಕೊಟ್ಟರು. ಅವರಿಗೆ ಆಶ್ಚರ್ಯ ಆಯಿತು. ಇಲ್ಲ ಅಜ್ಜಿ, ನನ್ನ ಹತ್ರ ಬರೋರೆಲ್ಲ ಅದು ಬೇಕು ಇದು ಬೇಕು ಅಂತ ಬಂದು ಎಲ್ಲ ಕೇಳಿ ಇಸ್ಕೊಂಡು ಹೋಗೋರೇ ಇದ್ದಾರೆ, ಆದರೆ ನೀವು ನೋಡಿದ್ರೆ ಕೊಡಲಿಕ್ಕೆ ಬಂದಿದ್ದೀರಾ. ಪ್ರೀತಿಯುಳ್ಳ ದೇವಜನರೇ, ಒಂದು ಕಡೆ ನಾವು ಬೇಡಿಕೊಂಡ್ರು, ಇನ್ನೊಂದು ಕಡೆ ನಾವು ದೇವರನ್ನ ಕೇಳಿಕೊಂಡ್ರು, ಅದರೊಟ್ಟಿಗೆ ದೇವರಿಗೆ ಇಷ್ಟವಾದ ಸ್ತೋತ್ರವನ್ನು ಸಲ್ಲಿಸುವವರಾಗಿರಬೇಕು. ಕೆಲವರು ನೋಡ್ರಿ ದೊಡ್ಡ ಪಟ್ಟಿನೇ ಇರುತ್ತೆ, ಅದು ಬೇಕು ದೇವರೇ, ಇದು ಬೇಕು ದೇವರೇ, ಎಲ್ಲ ದೇವರು ಮಾಡ್ತಾರೆ. ಮಾಡಿದ್ಮೇಲೆ ಸ್ತೋತ್ರವನ್ನು ನಾವು ಮರೆತು ಬಿಡ್ತೇವೆ. ಹಾಗಿರಬಾರ್ದ್ರಿ. ನಮ್ಮ ಜೀವನದಲ್ಲಿ ಬೇಡಿಕೊಳ್ಳೋಣ, ಓ ಸ್ತೋತ್ರ, ನಾವು ದೇವರ ಬಳಿ ಕೇಳಿಕೊಳ್ಳೋಣ. ನಿಶ್ಚಯವಾಗಿ ನೀವು ಕೇಳಿಕೊಳ್ಳುವಂಥ ಸಂಗತಿಗಳನ್ನು ದೇವರು ನಿಮ್ಮ ಜೀವಿತದಲ್ಲಿ ಅದ್ಭುತ ಮಾಡ್ತಾರೆ. ಒಂದು ನಿಮಿಷ ಕಣ್ಗಳನ್ನು ಮುಚ್ಚೋಣ, ನಾವು ಪ್ರಾರ್ಥನೆ ಮಾಡೋಣ. ದೇವರು ಹೇಳಿದ್ದಾರೆ, ಬೇಡಿಕೊಳ್ಳ್ರಿ ಯೇಸುವಿನ ನಾಮದಲ್ಲಿ. ಈ ದಿನ ಒಂದು ಅದ್ಭುತ ನಿಮ್ಮ ಜೀವಿತದಲ್ಲಿ ಜರಗಲಿಕ್ಕಿದೆ, ನಡೆಯಲಿಕ್ಕಿದೆ. ಬೇಡಿಕೊಳ್ಳ್ರಿ, ಯೇಸಪ್ಪ ನನಗೊಂದು ಅದ್ಭುತ ಮಾಡ್ರಿ, ಯೇಸಪ್ಪ ನನಗೊಂದು ಬಿಡುಗಡೆಯನ್ನು ಕೊಡ್ರಿ, ಯೇಸಪ್ಪ ನನಗೆ ಸಾಲದಿಂದ ಬಿಡುಗಡೆ ಕೊಡ್ರಿ, ಕರ್ತನೇ ನನ್ನ ಶತ್ರುಗಳು ಜಾಸ್ತಿ ಇದ್ದಾರಪ್ಪ, ಅವರೆಲ್ಲ ಕಾಟಗಳಿಂದ ಬಿಡುಗಡೆ ಕೊಡ್ರಿ ಎಂಬುದಾಗಿ ಕೇಳಿಕೊಳ್ಳ್ರಿ. ಇವತ್ತು ಬೇಡಿಕೊಳ್ಳುವ ಪ್ರತಿಯೊಂದು ವಿಷಯಕ್ಕೂ ಕರ್ತನು ತಾನೇ ನಿಮಗೆ ಬಿಡುಗಡೆಯನ್ನು ಕೊಡಲಿ, ಅದ್ಭುತವನ್ನು ಮಾಡಲಿ. ಹಾಲೆಲೂಯ, ಹಾಲೆಲೂಯ, ಹಾಲೆಲೂಯ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಬೇಡಿಕೊಳ್ಳ್ರಿ ನಿಮಗೆ ದೊರೆಯುವುದೆಂಬುದಾಗಿ ಹೇಳಿದ್ದೀರಾ. ನಿನ್ನ ನಾಮದಲ್ಲಿ ನಮ್ಮ ಸಕಲ ಚಿಂತಾ ಭಾರಗಳನ್ನು, ಸಮಸ್ಯೆಗಳನ್ನು, ನಮ್ಮ ಅಗತ್ಯತೆಗಳನ್ನು ನಿಮ್ಮ ಪಾದದಲ್ಲಿ ಇಟ್ಟು ನಾವು ಪ್ರಾರ್ಥಿಸ್ತೇವೆ ಸ್ವಾಮಿ. ಯೇಸುವಿನ ನಾಮದಲ್ಲಿ ನಮ್ಮ ಜೀವಿತದಲ್ಲಿ ಒಂದು ಅದ್ಭುತ ಸಂಭವಿಸಲಿ. ಈ ದಿನ ಕೂಡ ಇದನ್ನು ವೀಕ್ಷಿಸ್ತಾ ಇರುವಂಥ ಎಲ್ಲ ದೇವ ಮಕ್ಕಳಿಗಾಗಿ ನಾನು ಪ್ರೇಯರ್ ಮಾಡ್ತೇನೆ. ಅವರ ಜೀವನದಲ್ಲಿ ಯಾವುದಾದ್ರೂ ಒಂದು ಅದ್ಭುತಕ್ಕಾಗಿ ಕಾದಿರೋದಾದರೆ ಈ ದಿನವೇ ಯೇಸುವಿನ ನಾಮದಲ್ಲಿ ಸಂಭವಿಸಲಿ ಸ್ವಾಮಿ. ಈ ದಿನವೆಲ್ಲ ಕಣ್ಮಣಿ ಹಾಗೆ ಕಾಪಾಡ್ರಿ ದೇವರೇ. ಸ್ತೋತ್ರ ರಾಜ, ನಮ್ಮನ್ನು ನಡೆಸಪ್ಪ, ಕರ ಹಿಡಿದು ನಡೆಸು. ನಮ್ಮ ಪ್ರಾರ್ಥನೆ ಕೇಳಿದ ಪ್ರೀತಿಗಾಗಿ ಸ್ತೋತ್ರ, ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್. Praise Lord. ಹಾಗಾದರೆ ದೇವರ ವಾಗ್ದಾನದಂತೆ ನಾವು ಬೇಡಿಕೊಳ್ಳೋಣ. ಬೇಡಿಕೊಂಡು ಅದ್ಭುತ ಅತಿಶಯಗಳನ್ನು ನಮ್ಮ ಜೀವಿತದಲ್ಲಿ ಸ್ವತಂತ್ರಿಸಿಕೊಳ್ಳೋಣ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ.